ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದು. ಇವತ್ತು ಲಾಗ್ನಾಗ ವಿಶೇಷ ಏನೈತಿ ಹೇಳಿ ನೋಡೋಣ ಬರ್ರಿ. ತಂಗಿ.
ನಮ್ಮ ಅಲ್ಲಿ ಪೃಥ್ವಿರಾಜ್, ನಮ್ಮ ಪೃಥ್ವಿರಾಜ್ ನೋಡ್ರಿ ಅಲ್ಲಿ ಕೂತಾನ.
ಹಾಯ್ ಫ್ರೆಂಡ್ಸ್.
ಏನೋ ಯಾವ್ದು ಆಟ ಅದು?
Cube cube.
Cuba cube ಆಟ ಆಡತಾನ ನೋಡ್ರಿ ಇಲ್ಲಿ ಕುಂತ.
ಚಾತ್ರೇನ
ನಮ್ಮ ಅಮೃತ ನೋಡ್ರಿ ಕ್ಯೂಬ್ ಆಡೋದನ್ನ ನೋಡಾಕತ್ತಾಳ್ರಿ.
ಕೆಡಿಸ್ಬೇಡ, ಕಡ್ಸ್ ಕೆಡ್ಸುದಲ್ಲ.
ಇಲ್ಲಿ ಏನೈತಿರ್ಲಿ ಒಂದ್ ಸ್ವಲ್ಪ ಏನೈತ್ರಿ ಒಂದ್ ಸ್ವಲ್ಪ ಏನೈತಿರ್ಲ ಇಲ್ಲಿ ಬಾರಿ ಹಣ್ಣ ಆರಿಸಿಟ್ಟಾರ ನೋಡ್ರಿ.
ಇಲ್ಲಿ ಇವ್ ಕಿಶಾಲ ಅದ ನೋಡ್ರಿ, ಇವ್ ಕಿಶಾಲ
ಇದ್ರ ಬಾರಿ ಹಣ್ಣ ಬಾರಿ ಹಣ್ಣು ಅದಾವ್ರಿ. ಈ ಕಿಶೆದಾಗು ಬಾರಿ ಹಣ್ಣು ತಗೊಂಡಾನು.
ಕುಂಡ್ರಸಿಗ ಕಿರ್ಸ್ ಕುಂಡ್ರಸು.
ನಮ್ಮ ಆಶೀಶ್ ಆ ಕಡೆ ಕೂತಾನ್ರಿ. ಇಲ್ಲಿ ಏನೈತಿ ಸುನೀತಾ ನೋಡ್ರಿ ಇಲ್ಲಿ ಏನ್ ಮಾಡಾಕತ್ತಾಳ ಅಂತ ನೋಡೋಣ ಬರ್ರಿ. ಏನ್ ಮಾಡತ್ತೆ?
ಬರ್ರಿ, ಆ ಪುರಿ ಮಾಡಾಕತ್ತನ್ರಿ. ಪುರಿಯಕ್ಕೆ ಏನಂತಲ್ಲ ಚಟ್ನಿ ಸಾಂಬಾರ ಮಾಡ್ಲತ್ತ.
ಅವೇನ್ ಹಾಕಿಲ್ವಿ? ಕರ್ಬೇವು,
ಚಟ್ನಿ ಯಾ ಇದನ್ನ ಚಟ್ನಿ ಯಾವ್ದು ಮಾಡಿದೆ?
ಚಟ್ನಿ ಅಂತಲ್ಲ ಪುಟ ಪುಟಾಣಿದ ಚಟ್ನಿ ಮಾಡೀನ್ರಿ.
ಪುಟಾಣಿ ಚಟ್ನಿ.
ಹ್ಮ್
ಪುಟಾಣಿ ಚಟ್ನಿ ಮಾಡೀನಿ.
ಸಿಹಿ
ಆಮೇಲೆ ಬಟಾಟಿ ತೊಗೊಂಡ್ರಿ, ಬಟಾಟೆ ಪಲ್ಯ, ಆಮೇಲೆ ಒಂದ್ ಸ್ವಲ್ಪ ಆ ರೈಸ್.
ಮಮ್ಮಿ ಮಮ್ಮಿ ಸಿಹಿ ಹತ್ತೈತಿ ಪಲ್ಯ.
ಚಮಚ ಕೊಡಮ್ಮ ಒಂದು. ಕೊಡು, ಕೊಡು, ಇದನ್ನ ಮಾಡೋನ್ ಕೊಡು. ಅದನ್ನ ಹಾಕಿ ನೀರು ತರ ಇವ ಈಗ ಮ್ಯಾಲೆ ಏನ್
ನೋಡ್ರಿ ಪುರಿ ಮಾಡಾಕ ರೆಡಿ ಆಗ್ಯಾರ್ರಿ ಎಲ್ಲಾರು. ನಮ್ಮ ಮನ್ಯಾಗ ಏನ್ರಿ ಇವತ್ತ ರವಿವಾರ ಐತಲ್ರಿ, ರವಿವಾರ ಐತಿ. ಮನೆಯೊಳಗ ಎಲ್ಲಾರು ಹುಡುಗರು ಅದಾವು. ಮತ್ತ ನಮ್ಮ ಪೃಥ್ವಿರಾಜ್ ಬಂದಾನ್ರಿ ಹಾಸ್ಟೆಲ್ದಿಂದ. ಅದಕ್ಕೆ ಎಂತಿ ಪುರಿ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಮಮ್ಮು ಇಲ್ಲಿ ಕುಂತಾಳು.
ಇಟ್ಟೆಲ್ಲ ನಮಗೆ ಸಾಲ್ತೈತೇನ್ರಿ? ಇದೆಲ್ಲ ಸಾಲ್ತೈತಿ ಚಟ್ನಿ ರೀ,
ಗಪ್.
ಹ್ಮ್
ಹ್ಮ್
ಭಾಳ ಐತ್ರಿ
ಚಟ್ನಿ ತಿನ್ಲಾಕ್ ಕೊಟ್ರ ಸಾಲಂಗಿಲ್ಲ.
ಚಟ್ನಿ. ತಿನ್ನ ಮಮ್ಮಿ, ಪುರಿ ಏನ ಕ್ಲಾಸ್ ಮಾಡ್ತಿರ್ತಾರ.
ಹ್ಮ್ ನೀ ತಿನ್ನಂಗಿಲ್ಲ, ಬಾಯ ಹೆಂಗ್ ಮಾಡ್ತಾವ. ನೀರ್ ಕೊಡು.
ಪುರಿ ಸಾಂಬಾರ್ ಮಾಡತ್ತಾರ.
ಹಾ, ಪುರಿ ಸಾಂಬಾರ್ ಮಾಡತ್ತನ್ರಿ.
ಉಳ್ಳಾಗಡ್ಡಿ ಮತ್ತ ಏನೇನ್ ಹಾಕಿರ ಅದ್ರಾಗ?
ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಡೈಲಿ ಯೂಸ್ ಮಾಡೋ ಖಾರ ಹಾಕಿನ್ರಿ ಒಂದ್ ಸ್ವಲ್ಪ.
ಅರ್ಶಿನ ಪುಡಿ ಆಟ ಹಾಕಿರೇನು?
ಹಾ, ಅರ್ಶಿನ ಪುಡಿ, ಸಾಸ್ಮಿ, ಜೀರಿಗೆ, ಕರಿಬೇವು ತಪ್ಲ ಇವ ಅಂತಾರಲ್ಲ ಸ್ವಲ್ಪ ನೋಡ್ರಿ.
ಹಾಂ ಹಾಂ.
ಕಡ್ಲಿ ಹಿಟ್ಟ ಒಂದ್ ಸ್ವಲ್ಪ ಇಟ್ಟು ತನಕ ಕಲಿಸಿಟ್ಟಿನಿ. ಇವಾಗ ಹಾಕೊಂಡ್ರಿ. ಕೋತ ಉಳ್ಳಾಗಡ್ಡಿ ಐತ್ಲ ಇದ, ಆ ಉಳ್ಳಾಗಡ್ಡ್ಯಾಗ ಐತ್ ನೋಡ. ಹ್ಮ್ ಹ್ಮ್
ಸಾಂಬಾರ್ ಕುದ್ದೈತಿ, ಸಾಂಬಾರ್ ರೆಡಿ ಆಗೈತಿ. ಈ ಕಡೆ ಒಂದು ಸ್ವಲ್ಪ ಬಟಾಟಿ ಪಲ್ಯ ಮಾಡತ್ತಾರ ಅಂತ.
ಬಟಾಟೆ ಪಲ್ಯ.
ಕುಂತ ಅಭ್ಯಾಸ ಮಾಡಕತ್ತಾಳ ನಮ್ಮ ಅಮೃತ. ಈ ಕಡೆ ನೋಡ್ವಲ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಆಟ ಆಡಕತ್ತೇಳು. ನಾ ಬೇದ್ರಿ ಬೇದಾಂಟ್ಲಿ ಏನ್ರಿ ಬಂದು ಅಭ್ಯಾಸ ಮಾಡಾಕತ್ತಾಳ್ರಿ.
ಆರು ಕೊಡ ಹೋದ ಪುಟ್ಟನೆಯ ರಕ್ತ
ನಮ್ಮ ಆಶೀಶ್ ನೋಡ್ರಿ ಎಷ್ಟು ಚಂದಂಗೆ ಅಭ್ಯಾಸ ಮಾಡಾಕತ್ತಾನು. ನಮ್ಮ ಪೃಥ್ವಿರಾಜ್ ನೋಡ್ರಿ, ಇದನ್ನ ಏನೈತಿರ್ಲ, ಇದೇನೋ ಅತ್ತಾರ, ಇದಕ್ಕೆ ಏನೋ ಮಾಡ್ತಂತಂದ ನಮ್ಮ. ಏನದು?
ಕ್ಯೂಬ್ ರೀ.
ಕ್ಯೂಬ್ ಕ್ಯೂಬ್ ನೋಡ್ರಿ, ತೋರ್ಸು ಇದು, ಅದು ತೋರ್ಸು ನೋಡು ಇಲ್ಲಿ ಎಲ್ಲರಿಗೆ ತೋರ್ಸಿ ಈ ಕಡೆ ನೋಡಿ. ಆ ರೀತಿ ಐತಿ. ಎಷ್ಟು ನಿಮಿಷನ್ಯಾಗ ಕುಂಡಿಸ್ತಿ?
ಮೂರು ನಿಮಿಷ.
ಮೂರು ನಿಮಿಷನ್ಯಾಗ ಕುಂಡಿಸ್ತಾನಂತಾರೆ. ಮೂರು ನಿಮಿಷ ಭಾಳ ಆಕೈತಿ, ಒಂದೇ ನಿಮಿಷನ್ಯಾಗ ಕುಂಡಿಸು.
ಬ್ಯಾಡ್ರಿ, ಎರಡು ನಿಮಿಷ ರೀ.
ಇಲ್ಲ, ಒಂದೇ ನಿಮಿಷ.
ಹಾ, ನೋಡಿ ನೋಡಿ ತೋರ್ಸ.
ಏನೈತಿ ಪುರಿ ಮಾಡಕತ್ತಾಳ ನೋಡ್ರಿ. ಇಲ್ಲೇ ಇಟ್ಟಾರಲ್ಲ ಫೋನ್.
ಹ್ಮ್, ಅಲ್ಲೇ ಇಟ್ಟಾರ ನೋಡ್ರಿ ಗ್ಯಾಸ್ ಮೇಲೆ.
ಎದಕ್ಕ?
ಅಭ್ಯಾಸ ಮಾಡ್ರಿ, ಚಲೋ ತಂಗಿ ಅಭ್ಯಾಸ ಮಾಡ್ರಿ, ಬರ್ರಿ.
ಎದಕ್ ಬೇಕಾಯ್ತಿ?
ನಮ್ಮ ಹಂಗೆ ಕೇಳಬಾರ್ದು, ಕೊಡ್ಬೇಕ, ಬೇಡಿದ್ದು ಕೊಡ್ಬೇಕ.
ನಾ ಅದಕ್ಕರಪ್ಪ ಎಲ್ಲ ಸಾಲ ಬಿಡಿ ಎಲ್ಲ ಕೊಡ್ತೀನಿ, ಹೋಗಿ ನರ್ಕಕ್ಕೆ ಹೋಗಾಕತ್ತಿ.
ನೋಡ್ರಿ ಅಗದಿ ಪುರಿ ನೋಡ್ರಿ, ಅಗದಿ ಎಷ್ಟು ಮಸ್ತ್ ಬಂದಾವ ನೋಡ್ರಿ ಇಲ್ಲಿ. ಏನು ಮಾಡತ್ತಾರಪ್ಪ, ಬಜ್ಜಿ ಏನು
ಬಿಡ ಮಾಡ್ಬೇಕು ಬಾ.
ಪುರಿ ಪುರಿ
ಪುರಿ, ಹಾಂ ಬಜ್ಜಿ ಎಲ್ಲ ಹಾಕತ್ ನೋಡ್ರಿ, ಸಾರಿ ಪುರಿ
ಅದು ಬಜ್ಜಿನೂ ಬೇಕಾಗ್ಯಾರ ನಿಮಗೈತ್ರಿ.
ಇಲ್ಲಿ ನೋಡ ತಳಗೇನಿ
ಪುರಿ ಬಜ್ಜಿ ಬೇಡ, ನಿನ್ನೆ ತಿಂದೀವು ಮೊನ್ನೆ.
ನನ್ನ ಕೈ
ಪುರಿ ಮಾಡ್ಯಾರ ನೋಡ್ರಿ ಇಲ್ಲಿ, ಅಗದಿ ಮಸ್ತ್ ಪುರಿ ಮಾಡ್ಯಾರ, ಮಸ್ತ್ ಉಬ್ಬಿ ಬಂದಾವು.
ಬಾ ಇಲ್ಲ.
ಇವ್ ಆಯ್ತ್ರಲ್ಲ, ನಮ್ಮ ಅಕ್ಕನ ಕಡೆ ಹೋಗ್ಬೇಕಾಗಿತ್ರಿ.
ಪುರಿ ಮಾಡ್ಯಾರ.
ಸಾಂಗ್ಲಿದಿಂದ ಬಂದಾರ್ರಿ ಅವರು, ಭೇಟಿ ಆಗ್ಬೇಕಂತ ಹೇಳಿ ಆ ಫೋನ್ ಹಚ್ಲಾಕತ್ತಾರ, ಬರ್ರಿ ಬರ್ರಿ ಅಂತ ಅಂದ್ಕೇಶಿಂದ ಅಲ್ಲಿ ಸಾವಳಿ ಹೊತ್ತು.
ಏ ಸಾಂಗ್ಲಿದಿಂದ ಎದಕ್ಕೆ ಬಂದಾರು? ನಿಮ್ಮ ಅಕ್ಕ ಅವ್ರ ಹೆಂಡತಿ ಸಾಂಗ್ಲಿದಿಂದ ಸಾವಳಿಗೆ ತವ್ರ ಮನಿಗೆ ಬಂದಾರ, ಹೌದಲ್ಲ?
ಹ್ಮ್ ಹ್ಮ್
ತವ್ರ ಮನಿಗೆ ಬಂದಾರು, ನಿನಗೂ ಬಾ ಅಂತಂದ ಫೋನ್ ಹಚ್ಚಾತಾರ, ಭೇಟಿ ಆಗಲಕ್ಕಲ್ಲೇ.
ಹ್ಮ್ ಹ್ಮ್
ಹ್ಞೂ ನೋಡಿ ಸೋನಿಗಿನೂ ಫೋನ್ ಹಚ್ಚಾತಾರ ಅವ್ರ ಅಕ್ಕ, ಭೇಟಿ ಆಗೋಣ ಬಾ ಇಲ್ಲೇ ತವ್ರ ಮನೆ ಆಗತ್ತಂದಿಂದ ಫೋನ್ ಹಚ್ಚಾತಾರ. ಹೊಂಟಾಳ ಈಕಿನೂ. ಗೊಬ್ಬರ ಅಕ್ಕಿ ಏನೋ ಹೋಗೋದು ಬಿಟ್ಟು ಏನಂತಿಲ್ಲ, ಮತ್ತೆ ಆಕಿ ಜೋಡ ಒಬ್ರು ಮಾತು ಬೇಕ್ರಿ ಆಕಿಗೆ. ಹ್ಞೂ ಅದನ್ನ ಜೋಡ್ ಬೇಕತ್ ನೋಡ್ರಿ.
ಕಟ್ಕೊಂಡ್ರಲ್ಲ ಮತ್ತೆ ಅದಕ್ಕೆ.
ಅಣ್ಣ ಬರಲ್ಲ, ನೀ ಹೇಳಿ ನಾನು.
ನಮ್ಮ ಅಮೃತ ಅದು ಏನೈತಿ ಇಲ್ಲಿ ಪುರಿ ತಿಲ್ಲಾತಾರ ನೋಡ್ರಿ.
ಹಾ,
ಅಮ್ಮ ಪುರಿ ಹೆಂಗೈತೆ ಹೆಂಗೈತೆ ಹಂಗ
ಮಸ್ತ್ ಆಗಿದೆ, ಮಸ್ತ್ ಬೆಲ್ ಸಕ್ರಿಗಿತ್ತ ಸಕ್ರಿಗಿತ್ತ ಆಗೈತಿ ನೋಡಿ.
ಸಕ್ರೆ ಐತೆ ಹಾಕೈತಿ ಮಸ್ತ್ ಆಗ್ಯಾವ ನೋಡ್ರಿ.
ಭಾಳ ರುಚಿ ಇದ್ರಪ್ಪ, ಎಂದೂ ತಿಂದಿಲ್ಲ ನೋಡ.
ನೋಡ್ರಿ ಅಲ್ಲಿ ಪುರಿ ನೋಡ್ರಿ ಎಷ್ಟು ಮಸ್ತ್ ಉಬ್ಬ್ಯಾವ ನೋಡ್ರಿ. ಹೋಟೆಲ್ ಸ್ಟೈಲ್ದಾಗ ನೋಡ್ರಿ, ಇಲ್ಲಿ ಹೋಟೆಲ್ದಾಗ ಎಷ್ಟು ಮಾರಿ ಉಬ್ಬತಾವಲ್ಲ ಅಷ್ಟು ಮಾರಿ ಉಬ್ಬ್ಯಾವ ನೋಡ್ರಿ.
ನಮ್ಮ ಸುನಿತಾನ ಕೈಯಾಗ ಪುರಿ ಏನ್ರಿ ಭಾರಿ ಉಬ್ತಾವ್ರಿ.
ಹ್ಮ್ ಯಾರ್ಗೂ ಉಬ್ಬಂಗಿಲ್ಲ.
ಪುರಿಯನ್ನು ಉಬ್ಬಿಸ್ತಾಳು, ಎಲ್ಲಾರು ಉಬ್ಬಿಸತ್ತಾಳ್ರಿ. ಅಗದಿ ಮಾತು ಹೇಳಿ ಉಬ್ಬಿಸ್ಬಿಡ್ತಾಳ್ರಿ.
ಹಂಗ್ಯಾಕ್ರಿ?
ಪಪ್ಪ
ಯಾರನ್ನೂ ಉಗ್ಸೇನ್ರಿಪ್ಪ?
ಪಪ್ಪು
ಏ ತೊಗೊಂತಿಲ್ಲ ಮತ್ತೆ ನೋಡ್ರಿ, ನಾನು ಪುರಿ ತಿಲ್ಲಾಕ್ತಾಳ ಅಮೃತ, ಅದನ್ನ ತಿಲ್ಲಾಕ ಕೂಡ ನನಗೆ ಕೇಳ್ತಿಲ್ಲ ತಾಳ್ರಿ, ತಗೋಲೇ ಬೇಡ ಅದು.
ಯಾರು ತಗೋರಿ?
ಹ್ಮ್ ಹ್ಮ್ ತಗೋ.
ಎಂತವೆಂತವನ್ನು ಕೊಡುತ್ತೇವೆ.
ಹ್ಮ್
ಅಮ್ರು ಅಮ್ರು
ಏನ್ರಿ?
ಏನು ಪುರಿ ತಿಲ್ಲಾಕತ್ತಿದಿ, ಹೆಂಗೆ ಆಗ್ಯಾವು ನೋಡ, ಏನು ಸಿಡಿತಾವ ಅದ್ರ ಮೇಲೆ ಇಟ್ಟು ಹಾಕಬೇಡ,
ಇಲ್ಲ ಹಾಕ್ತೀನಿ.
ಮೇಲೆ ಬಂತು.
ಅದು ಚಪಾತಿ ಒಣಗಿ ಅಲ್ಲ.
ಟೆಕ್ನಿಕ್ ಹೈ ಹಮಾರಾ.
ಕ್ಯಾ ಟೆಕ್ನಿಕ್ ಹೈ ತುಮಾರಾ?
ಈ ಕಡೆ ಪುರಿ ಮಾಡಾಕತ್ತಾರ್ರಿ, ಈ ಕಡೆ ಏನೈತಿ ಊಟ ಮಾಡಾಕತ್ತಾರ್ರಿ. ಈ ಕಡೆ ನಮ್ಮ ಪೃಥ್ವಿರಾಜ್ ಏನೈತಿ ಇಲ್ಲಿ ಗೇಮ್ ಯಾವುದೋ ಒಂದು ಗೇಮ್ ಐತಿ, ಗೇಮನ್ನ ತೋರ್ಸಂತ್ರಿ ಯಾವ ರೀತಿ ಆಡೋದು ಅಂತ. ಹ್ಞೂ
ಎಷ್ಟತ್ರಿ ಅದ?
ಹ್ಞೂ
ದೀದಿಗೆ ಒಂದ್ ನಾಲ್ಕು ಪುರಿ ತಗೋತಾನ.
ಎಷ್ಟತ್ರ ಪಾಪ?
ಹ್ಞೂ
ದೀದಿಗೆ
ಕುಡ್ಸಲ್ರಿ ಪಟ ಪಟ.
ಹ್ಞೂ
ಒಂದ್ ನಾಲ್ಕು ತಗೊಳಿಕ್ ನಾ ಪುರಿ. ಏ ಪಾಪ ಏನೋ ಮಾಡಂಗಿಲ್ಲ, ಏನೋ ಹಚ್ಚಂಗಿಲ್ಲ, ಮಾಡಕ್ಕೂ ಬರಂಗಿಲ್ಲ, ಬರ್ದ ಪುರಿ ಸ್ವಲ್ಪ ಅವ್ರ ಕರ್ಕೊಂಗಿಲ್ಲ. ಚಿನ್ನ ತಿಂದಾನ.
ಎಲ್ಲ ಕಡೆ ಆತನ ಓಕೆ ಆತು ನೋಡ್ರಿ.
ಅಮ್ಮನ ಆಯ್ ಮಾಡ್ಲೆ.
ನಮ್ಮ ಪೃಥ್ವಿರಾಜ ಏನದು ಕ್ಯೂಬ್ ನೋಡ್ರಿ, ಕೇವಲ ಮೂವತ್ತು ಸೆಕೆಂಡ್ದಾಗ ಮಾಡಿ ತೋರಿಸಿದ್ ನೋಡ್ರಿ.
ಕ್ಯೂಬ್ ರೀ.
ಆತ್ ಹೇಳ್ರಲ್ಲ.
ನೋಡ್ರಿ ಈ ಕಡೆ ಏನೈತಿ ಪುರಿ ಮಾಡತ್ತಾರ, ನಮಗೂ ಹಸು ಆಗ್ಯಾವ್ರಿ, ಈಗ ಟೈಮ್ ಭಾಳ ಆಗೈತಿ, ನಾನು ಕೂಡ ಊಟ ಮಾಡ್ತೇನೆ ರೀ.
ನಾ ಈ ಕಡೆ ಹೇಳ್ತೀನಿ ಮತ್ತೆ ಈ ಕಡೆ. ಎಷ್ಟು ಈಜು ಒರೆಸ್ಬೇಕೇನು ನಾನು ಮಾಡಕ್ಕೆ ಕೊಡ್ತೀನಿ.
ನಾಲ್ಕು ಸುರ್ತಿ ತಗೋತಾನ.
ಆ ಕಡೆ ಈ ಕಡೆ ಅಂತ ಕರ್ಕೊಂಡು ಹೋಗ್ತಾ.
ಏನಾತು?
ನಾಲ್ಕು ಸುರ್ ಸುರ್ತುಗ ಪುರಿ ತಗೋತಾನ. ನೋಡ್ರಿ, ಇವತ್ತೇನೈತ್ರಲ್ಲ ನಮ್ಮ ಚಿನ್ನನಿಗೋಸ್ಕರ ಪುರಿ ಅದು ಮಾಡಿದ್ದೇವ್ರಿ. ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ. ನಮ್ಗೆ ನಿಮ್ಗೆ ಸಪೋರ್ಟ್ ಬೇಕು, ಸಪೋರ್ಟ್ ಮಾಡ್ರಿ.
ಟಾಟಾ.